ಆಲ್ಮೋಸ್ಟ್ ಸರ್, ಈ ಕ್ರಿಯೇಟರ್ಸ್ಗಳೆಲ್ಲ RR ನಗರಕ್ಕೆ ಬಂದ್ರೆ ತುಂಬಾ ಫೇಮಸ್ ಆಗ್ಬಿಡ್ತಾರೆ.
ಯಾಕೆ ಹಂಗೆ?
ಅದೇನೋ ಗೊತ್ತಿಲ್ಲ ಸರ್, ಕುಬೇರ್ ಮೂಲೆ ಅನ್ಸುತ್ತೆ. ಆಲ್ಮೋಸ್ಟ್ ಇನ್ಸ್ಟಾಗ್ರಾಮ್ ಅಲ್ಲಿ ಕ್ರಿಯೇಟರ್ಗಳೆಲ್ಲ RR ನಗರ ಬಂದು ನನಗೊಬ್ರು ಕಾಲ್ ಮಾಡಿ, ಇನ್ಫ್ಲೂಯೆನ್ಸರ್ ಕಾಲ್ ಮಾಡಿ ಹೇಳಿದ್ರು, ಬ್ರೋ RR ನಗರದಲ್ಲಿ ವಿಡಿಯೋ ಪೋಸ್ಟ್ ಮಾಡಿದ್ರೆ ವೈರಲ್ ಆಗುತ್ತಾ ಬ್ರೋ ಅಂತ ಕೇಳಿದ್ರು.
ಹಾಂ. ಓ, RR ನಗರಕ್ಕೆ ಬಂದು ವಿಡಿಯೋ ಪೋಸ್ಟ್ ಮಾಡ್ಬೇಕಾ?
ಆ ಥರ ಕೇಳಿದ್ರು. Because RR ನಗರದಲ್ಲಿ ಇರೋರೆಲ್ಲ ಒಂದೊಂಥರ ಟ್ರೆಂಡಿಂಗಲ್ಲಿ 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 ನುಗ್ತಾ ಇರ್ತಾರೆ.
ಓ ಹೋ ಹೋ, ಇದ್ಯಾವುದೋ ಹೊಸ ವಿಷಯ, ನನಗೂ ಗೊತ್ತಿರಲಿಲ್ಲ ಇದು.
ನನಗೂ ಗೊತ್ತಿಲ್ಲ. ಅವ್ರು ಕಾಲ್ ಮಾಡಿ, ಬ್ರೋ RR ನಗರದಲ್ಲಿ ಬಂದು ವಿಡಿಯೋ ಪೋಸ್ಟ್ ಮಾಡೋದು ವೈರಲ್ ಆಗುತ್ತೆ ಬ್ರೋ, ಓ ಸೂಪರ್ ಬ್ರೋ ಅಂತಂದ್ರೆ. ಅವ್ರ ಕಪಲ್ಸ್ ಆ್ಯಕ್ಚುಲಿ.
ಏನು basically what you are Dachchu?
ನಾನೊಬ್ಬ Influencer.
Okay, influencer Dachchu ನೋಡೋಕೆ ಮುಂಚೆ ಏನಾಗಿದ್ರಿ?
And ಸರ್, ನಾನು ನಾರ್ಮಲಾಗಿ ಮಿಡಲ್ ಕ್ಲಾಸ್ಗಿಂತ ಲೋವರ್ ಮಿಡಲ್ ಕ್ಲಾಸಲ್ಲಿ ಬೆಳೆದಂಥವನು.
ಓಕೆ
ಯಾಕಂತಂದರೆ ನಮ್ಮದು ಹುಟ್ಟಿದ್ ಬಂದ್ಬಿಟ್ಟು ನಾನು ಚಾಮರಾಜನಗರ ಕೊಳ್ಳೇಗಾಲದ ಕಡೆಯವನು ನಾನು, ಓಕೆನಾ.
ಓಕೆ,
ಅಲ್ಲಿಂದ ಕೊಳ್ಳೇಗಾಲದಲ್ಲಿ ಉಗುನ್ಯ ಅನ್ನೋ ಒಂದು ಚಿಕ್ಕ ಹಳ್ಳಿಲಿ ಹುಟ್ಟಿದ್ದು.
ಹಾಂ,
ನನ್ನ ಸ್ಕೂಲ್ಗಂತಲೇ ನಾನು 6 ಸ್ಕೂಲ್ನ ಚೇಂಜ್ ಮಾಡಿದ್ದೀನಿ ಒಂದು ಇದಕ್ಕೇನೆ.
ಏಕೆ?
ಯಾಕಂತಂದರೆ ಮನೇಲಿ ತುಂಬ ಪ್ರಾಬ್ಲಮ್ಸ್ಗಳು.
ಓ,
ನಮ್ಮ ಅಪ್ಪ ಬಂದುಬಿಟ್ಟು ಹೋಟ್ಲ್ ಇಟ್ಕೊಂಡಿದ್ರು. ನಮ್ಮಮ್ಮನೇ ತುಂಬ ಕೆಲಸ ಮಾಡ್ತಿದ್ರು. ನಮ್ಮ ಅಪ್ಪನ ಕೈಲಿ ಅವಾಗ ದುಡಿಯೋಕ್ಕಾಗ್ತಾ ಇರಲಿಲ್ಲ.
ಹ್ಞೂ
ಕಾಲೆಲ್ಲ ತುಂಬ ಉಳುಕಿತ್ತು, ದಪ್ಪ ಆಗಿತ್ತು.
ಹ್ಞೂ,
ಸೊ ನನಗೆ ಎಲ್ಲೂ ಓದೋಕ್ಕಾಗಲ್ಲ ಅಂತ ಇದು ಮಾಡಿದ್ದು. ನಾನು ಓದೋ ಅಂಥ ಟೈಮಲ್ಲಿ ಮನೇಲಿ ಬೇರೆ ಪ್ರಾಬ್ಲಮ್ಸ್ಗಳು, ಅಪ್ಪ ಅಮ್ಮನ ಜೊತೆ ನಾನು ಸ್ಟಾರ್ಟಿಂಗಲ್ಲಿ ಬೆಳೀಲೇ ಇಲ್ಲ.
ಮತ್ತೆ?
Because ನಮ್ಮ ಅಜ್ಜಿ ಮನೇಲಿ ಬೆಳಗಿದ್ದು, ನಮ್ಮ ಅಜ್ಜಿ ಸಾಕ್ತಿದ್ರು ಕೊಳ್ಳೇಗಾಲದಲ್ಲಿ.
ಹಾಂ, ಓಕೆ.
ಆಮೇಲೆ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಆದಾಗ ಮಗನ ಬಿಡೋದಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲಿಂದ ಮಂಡ್ಯಕ್ಕೆ ಹೋದೆ ನಾನು.